ನೋಡಿ, ರೂಟ್ ನಂಬರ್, Square Number, ಮೂಲ ಸಂಖ್ಯೆ, ವರ್ಗ ಸಂಖ್ಯೆ, ಈ ಕಾನ್ಸೆಪ್ಟ್ನ ಫ್ಯಾಮಿಲಿ ಟ್ರೀ ಎಕ್ಸಾಂಪಲ್ ತೊಗೊಂಡು ಎಕ್ಸ್ಪ್ಲೈನ್ ಮಾಡ್ತೀನಿ. ಇದು ನಂಬರ್ ತ್ರೀದು ಫ್ಯಾಮಿಲಿ ಟ್ರೀ ಅಂತ ಕನ್ಸಿಡರ್ ಮಾಡ್ಕೊಳ್ಳಿ, ಆಯಿತಾ? ಈ ಫಿಗರ್ನ ನಂಬರ್ ತ್ರೀದು ಫ್ಯಾಮಿಲಿ ಟ್ರೀ ಅಂತ ಕನ್ಸಿಡರ್ ಮಾಡ್ಕೊಳ್ಳಿ. ಇದು ಅಪ್ಪ, ಇದು ಎರಡು ಟ್ವಿನ್ಸ್, ಅವಳಿ ಮಕ್ಕಳು. ಇದು ಅಪ್ಪ, ಇವೆರಡು ಟ್ವಿನ್ಸ್, ಅವಳಿ ಮಕ್ಕಳು. ಈ ಟ್ವಿನ್ಸ್ ಇದೆಯಲ್ಲ, ಈ ಟ್ವಿನ್ಸ್ನ Square Number ಅಥವಾ ವರ್ಗ ಸಂಖ್ಯೆ ಅಂತ ಕರೀತಾರೆ. ಈ ಟ್ವಿನ್ಸ್ನ Square Number ಅಥವಾ ವರ್ಗ ಸಂಖ್ಯೆ ಅಂತ ಕರೀತಾರೆ. ಈ ಟ್ವಿನ್ಸ್ದು ಅಪ್ಪ ಇದ್ದಾರಲ್ಲ, ಈ ಟ್ವಿನ್ಸ್ದು ಅಪ್ಪ, ಇದನ್ನು ರೂಟ್ ನಂಬರ್ ಅಥವಾ ಮೂಲ ಸಂಖ್ಯೆ ಅಂತ ಕರೀತಾರೆ. ಅಪ್ಪನ್ನ ರೂಟ್ ನಂಬರ್ ಅಥವಾ ಮೂಲ ಸಂಖ್ಯೆ ಅಂತಾರೆ, ಈ ಟ್ವಿನ್ಸ್ನ Square Number ಅಂತಾರೆ. ಈ ಟ್ವಿನ್ಸ್ಗೆ ಇದು ಮೂಲ ನಂಬರ್ ಆಗಿರುತ್ತೆ ಅಥವಾ ರೂಟ್ ನಂಬರ್ ಆಗುತ್ತೆ. ಈ ರೂಟ್ ನಂಬರ್ಗೆ ಇದು Square Number ಆಗಿರುತ್ತೆ. Square number, root number, root number, square number, ಇಷ್ಟೇ ಡಿಫ್ರೆನ್ಸ್.